congress ಪಕ್ಷದಲ್ಲಿರುವಂಥ ಏನು ಸಂಸದರಾಗಿರ್ಬೋದು, ನಾಯಕರುಗಳಾಗಿರ್ಬೋದು, ಮುಸಲ್ಮಾನರ ನಾಯಕರು ಅವರೇ ತಲತಲಾಂತರದಿಂದ ವಕ್ಫ್ ಆಸ್ತಿಯನ್ನು ಹೊಡೆದಿರುವಂಥ ಅವರ ಹೆಸರು ಸಮೇತ ಇರುವಂಥ ಒಂದು ವರದಿ. ಮೈಸೂರಲ್ಲಿ ಸನ್ಮಾನ್ಯ ಶ್ರೀ ಅಜೀಜ್ ಸೇಠ್ ಸಾಹೇಬ್ರ ಹೆಸರು ಕೂಡ ಅದರಲ್ಲಿದೆ, ತನ್ವೀರ್ ಸೇಠ್ ಸಾಹೇಬ್ರ ಹೆಸರು ಕೂಡ ಇರುವಂಥದ್ದು ಕಂಡುಬರ್ತಾ ಇದೆ. ಅವರು ಯಾವ ರೀತಿಯಲ್ಲಿ ರಿಫುದ್ದೀನ್ ಮುಸ್ಲಿಮೀನ್ ಟ್ರಸ್ಟ್ ಹೇಗೆ ಅವರು ಕಬ್ಜಾ ಮಾಡ್ಕೊಂಡಿರುವಂಥ ವಿಚಾರವೂ ಕೂಡ ಈ ವರದಿಯಲ್ಲಿದೆ. ಮೈಸೂರಿನ ಮಜ್ಲಿಸಿ ರಿಫಾವುಲ್ ಮುಸ್ಲಿಮೀನ್ Muslim boys and girls orphanage ಏನು ಅಲ್ಲಿ ಸಿದ್ದಿಕಿ ನಗರದಲ್ಲಿ ಅಪ್ನಾ ಘರ್ ಅಂತ ಏನಿದೆ, ಅದು ಕರ್ನಾಟಕ ಗೆಸೆಟ್ ನಂಬರ್ 14 1965 ಅಲ್ಲಿ ವಕ್ಫ್ ಆಸ್ತಿ ಅಂತ ಆಗಿರುವಂಥ ವಿಚಾರ ಈ ರಿಪೋರ್ಟಲ್ಲಿದೆ. ಅದನ್ನೇ ಹೇಳ್ತಿರೋದು. ಅದನ್ನು ಅವತ್ತು ಯಾವ ರೀತಿಯಲ್ಲಿ ಅವರು ಅವರ ಸ್ವಂತ ಒಂದು ಹೆಸರಲ್ಲಿ ಅದು ವಕ್ಫ್ ಆಸ್ತಿ ಇತ್ತು, ಬಟ್ ಯಾವ ರೀತಿ ಅವರು ಅವರ ಕಂಟ್ರೋಲಿಗೆ ತಗೊಂಡು ಈಗ ಅವ್ರು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಅದು ವಕ್ಫು ನಡ್ಸ್ಕೊ ಬರ್ತಾ ಇಲ್ಲ. ಅವರು ಸ್ವಂತವಾಗಿ ಯಾವ ರೀತಿ 15 ಲಕ್ಷ ರೂಪಾಯಿಗೆ ಅವತ್ತಿನ ದಿನಗಳಲ್ಲಿ 15 ಲಕ್ಷ ರೂಪಾಯಿ ದೊಡ್ಡ ಸಂಖ್ಯೆ ಅದು. ಆ 15 ಲಕ್ಷ ರೂಪಾಯಿಯನ್ನು ಕೊಟ್ಟು ಯಾವ ರೀತಿ ಅವರ ಸ್ವಂತ ಹೆಸರಲ್ಲಿ ಮಾಡ್ಕೊಂಡಿದ್ದು, ಅದನ್ನು ಅವರು ಮಗ ಅಂತ ತನ್ವೀರ್ ಸೇಠ್ ಸಾಹೇಬರು ಕೂಡ ಅದನ್ನು ನಡ್ಸ್ಕೊಂಡು ಬರ್ತಾರೆ. ಇವತ್ತು ಅದರ ಮುಂದಾಳತ್ವ ವಹಿಸ್ಕೊತಿರೋದು ತನ್ವೀರ್ ಸೇಠ್ ಸಾಹೇಬರು ಹಾಗೂ ಅನ್ನು ಸಾಹೇಬರು ಇಬ್ಬರು ಕೂಡ ನಡ್ಸ್ಕೊಂಡು ಬರ್ತಿದ್ದಾರೆ. ಆದರೆ ಅದರಿಂದ ವಕ್ಫ್ ಟ್ರಿಬ್ಯುನಲ್ ಇಂಥ ಆಸ್ತಿಗಳನ್ನು ಅವರು ಅವರ ಕಬ್ಜಕ್ಕೆ ತಗೊಂಡು ಬಡ ಮುಸಲ್ಮಾನರು ಬಂಧುಗಳಿಗೆ ಏನಾಗಬೇಕು ಅದನ್ನು ಅವ್ರು ಮಾಡಬೇಕೇ ಹೊರತು ಇದು ಇಂಡಿವಿಜುವಲ್ ಹೆಸರಲ್ಲಿ ಹೋಗಬಾರ್ದು ಈ ವಿಚಾರಗಳು. The document, the entire ಆಸ್ತಿ ಅವ್ರ ಹೆಸರಲ್ಲಿ ಓಡ್ತಾ ಇದೆ.
ಯಾರ ಹೆಸರಲ್ಲಿ?
ತನ್ವೀರ್ ಸೇಠ್ ಸಾಹೇಬ್ರ ಹೆಸರಲ್ಲಿ ಅವರ ಟ್ರಸ್ಟು ಏನು ಮಾಡ್ಕೊಂಡಿದ್ದಾರೆ ಸ್ವಂತವಾಗಿ ಅದರಲ್ಲಿ ಓಡ್ತಾ ಇದೆ. It doesn't come to the Waqf. ಯಾಕಂದರೆ ಅಜೀಜ್ ಸೇಠ್ ಸಾಹೇಬ್ರು ಅವತ್ತು ಅದರ ಮುತುವಲ್ಲಿ ಆಗಿರ್ತಾರೆ. ಮುತುವಲ್ಲಿ ಅಂತ ಹೇಳಿದ್ರೆ he was a manager. So he did all these things those days in 1965 with the help of his subordinates. So ಆ ಥರದ್ದು ಒಂದು ದೊಡ್ಡ ವರದಿನೇ ಆಗ್ತಾ ಇದೆ, ಅದ್ರ ಬಗ್ಗೆ ತನಿಖೆನೇ ಆಗ್ತಾ ಇಲ್ಲ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ SDJ gold ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.